ನಮಸ್ತೆ friends, welcome back to my channel Jaya Hegde Kannada YouTube channel. ನಾನು ಜಯ. ಫ್ರೆಂಡ್ಸ್, ಇನ್ನೇನು ಮಳೆಗಾಲ ಶುರುವಾಗ್ತಾ ಇದೆ. ಈಗ ನಾವು ಮಳೆಗಾಲಕ್ಕಾಗಿ ಗಾರ್ಡನ್ನಲ್ಲಿ ಏನೇನು ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ನಾನು ಮಾಡ್ತಾ ಇರೋದನ್ನು ತೋರಿಸ್ತೀನಿ, ನಿಮಗೂ ಅದರ ಬಗ್ಗೆ ಐಡಿಯಾ ಬರ್ಬೋದು. ನೀವು ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನೀವು ನೋಡ್ಬೋದು. ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್. ನೋಡಿ, ಈ ರೀತಿ ಶೇಡಲ್ಲಿ ಕೆಲವು ಗಿಡಗಳನ್ನು ಮಳೆ ನೀರು ತಾಗದೇ ಇರೋ ಜಾಗದಲ್ಲಿ ಇಟ್ಕೋಬೇಕಾಗತ್ತೆ. ಫಸ್ಟ್ ಮಾಡಬೇಕಾಗಿರೋ ಕೆಲಸ ನಾವು ಅದೇ. ಯಾಕಂದರೆ ಮಳೆ ನೀರು ತಾಗಿದರೆ ಕೆಲವು ಗಿಡಗಳು ಸತ್ತೋಗ್ಬಿಡತ್ತೆ. ಉದಾಹರಣೆಗೆ ಸೇವಂತಿಗೆ ಗಿಡ, ಜಿರೇನಿಯಂ, ನಿತ್ಯ ಪುಷ್ಪ, ತುಂಬ ಗಿಡಗಳು. ಹಾಗಾಗಿ ನಾನಿಲ್ಲಿ ನೀರ್ಸೋಣೆ ಗಿಡಗಳನ್ನೆಲ್ಲ ಬೇರೆ ಕಡೆ ಇಟ್ಟು ಇಲ್ಲಿ ಸೇವಂತಿಗೆ ಗಿಡಗಳನ್ನೆಲ್ಲ ಇಟ್ಕೋಬೇಕಾಗಿದೆ. ನೀರ್ಸೋಣೆ ಗಿಡಕ್ಕೆ ನೀರು ಎಷ್ಟು ತಾಗಿದ್ರೂ ಪರವಾಗಿಲ್ಲ, ಹಾಗಾಗಿ ಅದನ್ನು ಮಳೆಯಲ್ಲಿಟ್ಟರೂ ಚೆನ್ನಾಗೇ ಹೂವಾಗತ್ತೆ. ಕೆಲವು ಗಿಡಗಳನ್ನು ಎಲ್ಲೆಲ್ಲಿದೆಯೋ ಅವನ್ನೆಲ್ಲ ನಾನಿಲ್ಲಿ ಗೋಡೆ ಸೈಡಲ್ಲಿ ತಂದಿಟ್ಕೋಬೇಕಾಗಿದೆ. ನಾನು ಏನೇನು ಮಾಡ್ತೀನಿ ಅಂತ ಹೇಳ್ತೀನಿ, ನಿಮಗೂ ಸಹ ಐಡಿಯಾ ಬರ್ಬೋದು ಅಂತ. ಇದು ನೋಡಿ ಪೆಂಟಾಸ್, ಇದು ಕೂಡ ಸ್ವಲ್ಪ ಶೇಡಲ್ಲಿಡಬೇಕು. ತುಂಬ ಮಳೆ ನೀರು ತಾಗಿದರೆ ಇದು ಕೂಡ ಹಾಳಾಗಿಬಿಡತ್ತೆ. ನಮ್ಮ ಕಡೆ ಸಿರ್ಸಿ ಸಿದ್ದಾಪುರ ಕಡೆ ಎಲ್ಲ ತುಂಬಾ ಮಳೆ ಬೀಳತ್ತೆ. ಹಾಗಾಗಿ ಇದನ್ನು ಕೂಡ ನಾನು ಸ್ವಲ್ಪ ಒಳಗಡೆ ಇಟ್ಕೋಬೇಕು. ಬೇರೆ ಸೈಡೆಲ್ಲ ಒಂದು ಎರಡು ಮಳೆ ಬೀಳತ್ತೆ ದಿವಸಕ್ಕೆ ಅನ್ನೋ ಟೈಮಲ್ಲಿ ಅದನ್ನು ಇಡೋದು ಬೇಕಾಗಲ್ಲ. ಇದು ಕೂಡ ಡಯಾಂಥಸ್, ಇದನ್ನು ಕೂಡ ಒಳಗಡೆ ಇಟ್ಕೊಳ್ತೀನಿ. ನಿತ್ಯ ಪುಷ್ಪ ಸೀಡ್ಸನ್ನು ಹಾಕ್ಕೊಂಡಿದ್ದೀನಿ, ಇದನ್ನು ಕೂಡ ಒಳಗಡೆ ಇಟ್ಕೋಬೇಕಾಗತ್ತೆ. ನಿತ್ಯ ಪುಷ್ಪ ಗಿಡಕ್ಕೂ ಅಷ್ಟೇ ತುಂಬ ಮಳೆ ನೀರು ತಾಗಿದರೆ ಹಾಳಾಗಿಬಿಡತ್ತೆ. ಇವೆಲ್ಲ ಒಂದು ಎರಡು ಮಳೆ ನೀರು ತಾಗಿದರೆ ಏನೂ ಆಗಲ್ಲ. ಆದರೆ ಸೇವಂತಿಗೆ ಗಿಡಗಳನ್ನು ಮಾತ್ರ ಸ್ವಲ್ಪನೂ ನೀರು ತಾಗದೇ ಇರೋ ಜಾಗದಲ್ಲಿ ಇಟ್ಕೋಬೇಕಾಗತ್ತೆ. ಈ ಕೊಲೆಂಚೋ ಗಿಡಗಳು ಅಷ್ಟೇ ನೀರು ಸ್ವಲ್ಪ ಜಾಸ್ತಿ ಆದರೂ ಕೊಳ್ತು ಹೋಗ್ಬಿಡತ್ತೆ, ಅವನ್ನು ಒಳಗಡೆ ಇಟ್ಕೋಬೇಕು. ಇದು ಮಳೆಯಲ್ಲೇ ಚಿಗುರುವಂಥ ಗಿಡ, ಇದು ಗಡ್ಡೆಯಾಗಿರುತ್ತೆ, ಮಳೆಗಾಲದಲ್ಲಿ ಚಿಗುರುತ್ತೆ. ಇದನ್ನು ನಾವು ಈ ಗಿಡನೆಲ್ಲ ನಾನು ಈಗ ನೆಟ್ಕೊಳ್ತೀನಿ. ಮಳೆಗಾಲದಲ್ಲಿ ಬೆಳೆಯುವಂಥ ಗಿಡ ಅಂದರೆ ದಾಲಿಯಾ ಮತ್ತು ಕೆಲವು ಬಲ್ಬ್ಸಿಂದ ಬೆಳೆಯುವಂಥ ಗಿಡಗಳನ್ನು ನಾವೀಗ ಗ್ರೋ ಮಾಡ್ಕೋಬೋದು. ಕೆಲವು ಸೀಡ್ಸನ್ನು ಕೂಡ ನಾವು ಅಂದರೆ ಈಗ ಚೆಂಡು ಹೂವು ಮತ್ತು ಇನ್ನು ಕೆಲವು ಗೌರಿ ಬೀಜ, ಕೋಳಿ ತೊಂಡ್ಲು ಇಂಥ ಗಿಡಗಳನ್ನೆಲ್ಲ ನಾವೀಗ ಹಾಕ್ಕೋಬೇಕು. ಇದು ನೋಡಿ ಬೇಸಿಗೆಯಲ್ಲಿ ಸತ್ತೋಗ್ಬಿಡತ್ತೆ. ಈಗ ಒಂದು ಎರಡು ಮಳೆ ಬೀಳೋ ಟೈಮಲ್ಲಿ ಇದು ಚಿಗುರತ್ತೆ, ಇದನ್ನು ನೆಟ್ಕೋಬೇಕು. ನೀವು ಇದೇ ರೀತಿ ದಾಲಿಯಾ ಬಲ್ಬ್ಸು ಮತ್ತು ತುಂಬ ವೆರೈಟಿ ಗಿಡಗಳನ್ನು ನಾವು ಈಗ ಮಳೆಗಾಲದಲ್ಲಿ ಬೆಳ್ಕೋಬೋದು.
ನೋಡಿ, ರೇನ್ ಲಿಲ್ಲಿ ಅಂಥ ಬಲ್ಬ್ಸನ್ನೆಲ್ಲ ನೀವೀಗ ಗ್ರೋ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದನ್ನೆಲ್ಲ ಬೇರೆ ಪಾಟಿಗೆ ನಾನು ಶಿಫ್ಟ್ ಮಾಡಿ ಇದನ್ನೆಲ್ಲ ನೆಟ್ಕೊಳ್ತೀನಿ. ಹಾಗೆ ನೀವು ಕೂಡ ಕೆಲವು ಬೀಜಗಳನ್ನು ಕೂಡ ಹಾಕ್ಕೋಬೋದು. ನೀವೀಗ ಚೆಂಡು ಹೂವು ಬೀಜ ಮತ್ತು ಈ ಕೇತಕಿ ಅಂತೀವಲ್ಲ, ಅದನ್ನೆಲ್ಲ ಬೀಜ ನಾವು ಈಗ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ದಾಲಿಯನ್ನು ನಾನು ಇಷ್ಟು ಬೇಗ ಹಾಕಲ್ಲ, ಮಣ್ಣನ್ನು ರೆಡಿ ಮಾಡಿ ಇಟ್ಕೊಂಡಿರ್ತೀನಿ ಅಷ್ಟೇ. ಯಾಕಂದರೆ ಇಷ್ಟು ಮುಂಚೆ ಹಾಕಿಬಿಟ್ಟಿದ್ರೆ ಅದು 1.5-2 ತಿಂಗಳಿಗೆಲ್ಲ ಮೊಗ್ಗು ಬಿಡಲಿಕ್ಕೆ ಸ್ಟಾರ್ಟ್ ಆಗಿಬಿಡತ್ತೆ. ಹಾಗಾಗಿ ದಾಲಿಯಾ ಗಿಡನ ಇಷ್ಟು ಮುಂಚೆ ಹಾಕಲ್ಲ ನಾನು. ಅದು ತುಂಬ ಮಳೆ ಬೀಳೋ ಟೈಮಲ್ಲಿ ಮೊಗ್ಗು ಬಿಟ್ಟರೆ ಅದು ಹಾಳಾಗಿಬಿಡತ್ತೆ. ಹಾಗಾಗಿ ಮಣ್ಣನ್ನು ರೆಡಿ ಮಾಡಿ ಇಟ್ಕೋಬೇಕು. ಯಾಕಂದರೆ ನಾವು ಮಣ್ಣನ್ನು ಈಗ ರೆಡಿ ಮಾಡಿ ಇಟ್ಕೊಳ್ಳದೆ ಹೋದರೆ ಆಮೇಲೆ ಮಣ್ಣು ತುಂಬ ಒದ್ದೆ ಒದ್ದೆ ಆಗಿಬಿಡತ್ತೆ, ಮಿಕ್ಸ್ ಮಾಡಲಿಕ್ಕೆ ಕಷ್ಟ ಆಗತ್ತೆ. ಹಾಗಾಗಿ ಸ್ವಲ್ಪ ಮಣ್ಣನ್ನು ಮಳೆಗಾಲದಲ್ಲಿ ನೆಡುವಂಥ ಗಿಡಗಳಿಗೆ ನಾವು ಮಣ್ಣನ್ನು ರೆಡಿ ಮಾಡಿ ಇಟ್ಕೋಬೇಕು. ಅಂದರೆ ಪಾಟಿಂಗ್ ಮಿಕ್ಸ್ನ ರೆಡಿ ಮಾಡಿ ಇಟ್ಕೊಂಡು ಒಂದು ಕಡೆ ಇಟ್ಟಿದ್ದೀನಿ. ನೀವು ನೋಡ್ಬೋದು ಮುಂದೆ ನಾನಿಲ್ಲಿ ಯಾವ ರೀತಿ ಮುಚ್ಚಿಟ್ಕೊಂಡಿದ್ದೀನಿ ಅಂತ. ಆ ರೀತಿ ಏನಾದರೂ ಪ್ಲ್ಯಾಸ್ಟಿಕ್ಕು ಏನಾದರೂ ಮುಚ್ಚಿಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ನಾವು ಇನ್ಮೇಲೆ ಮಳೆ ಬೀಳೋ ಟೈಮಲ್ಲಿ ದಾಸವಾಳ, ಗುಲಾಬಿ ಅಂತ ಪರ್ಮನೆಂಟ್ ಪ್ಲ್ಯಾಂಟನ್ನೆಲ್ಲ ನಾವು ಕಟಿಂಗ್ ಮಾಡಬಾರ್ದು. ಯಾಕಂದರೆ ಆ ಕಟಿಂಗ್ ಒಳಗಡೆ ನೀರು ಸಿಕ್ಕಾಕ್ಕೊಂಡ್ರು ಸತ್ತೋಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಇನ್ಮೇಲೆ ಆ ಗಿಡಗಳನ್ನೆಲ್ಲ ನಾವು ಕಟಿಂಗ್ ಮಾಡಬಾರ್ದು. ಒಂದು ವೇಳೆ ನಾವು ಕಟಿಂಗ್ ಮಾಡಿದರೂ ಕೂಡ ಪ್ಲಾಸ್ಟಿಕ್ ಅಥವಾ ಏನಾದರೂ ಗಮ್ ಟೇಪ್ ಆದರೂ ಸುತ್ತಿ ಇಡಬೇಕಾಗತ್ತೆ ಆ ಕಟಿಂಗ್ ಮಾಡಿರೋ ಅಂಥ ಜಾಗದಲ್ಲಿ. ಅದು ನೀರು ಒಳಗಡೆ ಹೋಗದೇ ಇರೋ ಹಾಗೆ ನಾವು ಅದನ್ನು ಪ್ರೊಟೆಕ್ಟ್ ಮಾಡಬೇಕಾಗತ್ತೆ. ಈ ಗಿಡನ ನಾನು ಮಣ್ಣನ್ನು ರೀಯೂಸ್ ಮಾಡಿದ್ದೀನಲ್ಲ, ಆ ಮಣ್ಣಲ್ಲಿ ನೆಟ್ಟಿದ್ದೀನಿ. ನಿಮಗೆ ಇದರ ಅಪ್ಡೇಟನ್ನು ಮುಂದಿನ ವಿಡಿಯೋಗಳಲ್ಲಿ ಕೊಡ್ತೀನಿ. ಈ ಗಿಡ ತುಂಬ ಚೆನ್ನಾಗಿ ಹೂವಾಗತ್ತೆ. ಇದ್ರ ಹೆಸರು ನನಗೆ ಗೊತ್ತಿಲ್ಲ. ಈ ರೀತಿ ನೋಡಿ, ತುಂಬ ಉದ್ದುದಾಗಿ ಬೆಳೆದ್ರೆ ಅದನ್ನು ಪಿಂಚಿಂಗ್ ಮಾಡ್ತೀನಿ, ಆಗ ಅದು ತುಂಬ ಅಗಲವಾಗಿ ಬೆಳೆಯುತ್ತೆ. ನೋಡಿ, ನಿತ್ಯ ಪುಷ್ಪ ಈ ಗಿಡವನ್ನೆಲ್ಲ ಒಳಗಡೆನೇ ಇದೆ, ಸ್ವಲ್ಪ ತುಂಬ ನೀರೇನು ತಾಗಲ್ಲ. ಇಲ್ಲಿ ನಾನು ನೀರ್ಸೋಣೆ ಗಿಡಗಳನ್ನು ಇಟ್ಕೊಳ್ತೀನಿ. ಇನ್ನೂ 1-2 ತಿಂಗಳಾದರೂ ಸ್ವಲ್ಪ ಬಿಸಿಲು ಬರುತ್ತಲ್ಲ, ಹಾಗಾಗಿ ತುಂಬ ಬಿಸಿಲು ಬಂದರೆ ಹಾಳಾಗ್ಬಿಡತ್ತೆ. ನೋಡಿ, ನನ್ನ ನೀರ್ಸೋಣೆ ಗಿಡಗಳು ಎಷ್ಟಿದ್ವು ಹೋದ ವರ್ಷ ಈ ಟೈಮಲ್ಲೆಲ್ಲ, ಈ ವರ್ಷ ತುಂಬ ಗಿಡ ಹಾಳಾಗ್ಬಿಟ್ಟಿದೆ, ಎಷ್ಟೂ ಗಿಡ ಇಲ್ಲ. ತುಂಬ ಬೇಜಾರಾಗತ್ತೆ. ಇನ್ನು ಎಲ್ಲಿಂದ ನಾನು ಕಟಿಂಗನ್ನು ತಂದು ಬೆಳೆಸ್ಕೋಬೇಕು ಅಂತ ಬೇಜಾರಾಗತ್ತೆ. ತುಂಬ ಗಿಡಗಳು ಹಾಳಾಗ್ಬಿಟ್ಟಿದೆ, ನೀರ್ಸೋಣೆ ಗಿಡಗಳೆಲ್ಲ. ನೋಡಿ, ಇಲ್ಲಿ ಖಾಲಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ಸೇವಂತಿಗೆ ಗಿಡಗಳನ್ನೆಲ್ಲ ತಂದು ಇಟ್ಕೋಬೇಕು. ಸೇವಂತಿಗೆ ಗಿಡಗಳನ್ನು ರೀಪಾಟಿಂಗ್ ಮಾಡಿದ ಮೇಲೆ ತಂದಿಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆದರೆ ಈಗ ಈ ರೀತಿ ಮಳೆ ಬೀಳ್ತಾ ಇದೆ. ಇಷ್ಟು ಮಳೆ ಬಿದ್ದರೆ ನೋಡಿ, ಇಲ್ಲಿ ನೀರು ತುಂಬಾ ಸೀರತ್ತೆ. ಹಾಗಾಗಿ ನೋಡಬೇಕು, ಈಗಲೇ ಇಟ್ಕೋಬೇಕು. ಇನ್ನು ಮತ್ತೆ ಮಳೆ ಬಂದರೆ ಇದನ್ನು ಅಲ್ಲೇ ತಗೊಂಡೋಗಿಡಬೇಕು. ಇಲ್ಲಾಂದರೆ ನಾನು ರೀಪಾಟಿಂಗ್ ಮಾಡಿದ ಮೇಲೆ ಅಲ್ಲಿ ಶಿಫ್ಟ್ ಮಾಡ್ತೀನಿ. ಮತ್ತೆ ಮತ್ತೆ ಆ ಗಿಡಗಳನ್ನು ತೆಗೆದು ಇಟ್ಟು ಮಾಡೋದೇ ಆಗತ್ತೆ. ಹಾಗಾಗಿ ನಾನು ತುಂಬ ಸೇವಂತಿಗೆ ಗಿಡಗಳನ್ನು ಇಟ್ಕೊಂಡಿಲ್ಲ ಈ ವರ್ಷ. ಇಲ್ಲಿ ನೋಡಿ, ನಾನು ಮಣ್ಣನ್ನು ಮಿಕ್ಸ್ ಮಾಡಿ ಈ ರೀತಿ ಚೀಲಗಳನ್ನೆಲ್ಲ ಮುಚ್ಚಿ ಇಡ್ತೀನಿ. ಆಗ ಅದು ಒದ್ದೆಯಾಗಲ್ಲ, ಚೆನ್ನಾಗಿರುತ್ತೆ. ಹಾಗಾಗಿ ಪಾಟಿಂಗ್ ಮಿಕ್ಸ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಜಿರೇನಿಯಂ ಗಿಡಗಳನ್ನು ಅಷ್ಟೇ ಸ್ವಲ್ಪ ನೀರು ತಾಗದೇ ಇರೋ ಜಾಗದಲ್ಲಿ ಇಟ್ಕೋಬೇಕು. ನೀರು ತುಂಬ ತಾಗಿದರೆ ಹಾಳಾಗಿಬಿಡತ್ತೆ ಅದು. ಇದು ನೋಡಿ, ಮಾಸ್ ರೋಸ್ ಈಗ ತುಂಬ ಚೆನ್ನಾಗಿ ಹೂ ಬಿಡ್ತಾ ಇದೆ. ಇದಕ್ಕೆ ನೀರು ತಾಗಿದರೆ ಏನೂ ಆಗಲ್ಲ, ಸ್ವಲ್ಪ ಕೊಳತಾಗಾದರೂ ಆಮೇಲೆ ಮತ್ತೆ ಚಿಗುರುತ್ತೆ ಅದು. ಇಲ್ಲಿ ನೋಡಿ, ಬದನೆ ಗಿಡಗಳು ತುಂಬಾ ಚೆನ್ನಾಗಿ ಹೂ ಬಿಡ್ತಾ ಇದೆ. ಇದು ಸ್ವಲ್ಪ ಒಳಗಡೆನೇ ಇದೆ, ಹಾಗಾಗಿ ಮಳೆಗಾಲದಲ್ಲಿ ಏನೂ ಆಗಲ್ಲ. ಎಷ್ಟು ಚೆನ್ನಾಗಿ ಕಾಯಿ ಬಿಡ್ತಾ ಇದೆ ನೋಡಿ, ತುಂಬ ಚೆನ್ನಾಗಿ ಕಾಯಿ ಬಿಡ್ತಾ ಇದೆ. ಇನ್ನು ಕೆಲವು ಏನಾದರೂ ಈ ವಿಡಿಯೋದಲ್ಲಿ ಹೇಳಿಲ್ಲದೇ ಇರೋದು ಇದ್ದರೆ ಮುಂದಿನ ಯಾವುದಾದ್ರೂ ಒಂದು ವಿಡಿಯೋದಲ್ಲಿ ಹೇಳ್ತೀನಿ ಇನ್ನೇನೇನು ಮಾಡಬೇಕು ಅಂದರೆ. ಮತ್ತು ನಾವು ಒಣಗಿದ ಎಲೆಗಳನ್ನೆಲ್ಲ ಈಗ ಕಲೆಕ್ಟ್ ಮಾಡಿ ಒಂದು ಕಡೆ ರಾಶಿ ಮಾಡಿಕೊಂಡ್ರೆ ಅದು ಚೆನ್ನಾಗಿ ಗೊಬ್ಬರ ಆಗತ್ತೆ. ಈ ಟೈಮಲ್ಲಿ ಒಣಗಿದ ಎಲೆಗಳನ್ನು ಕೂಡ ನಾವು ಸ್ಟೋರ್ ಮಾಡಿ ಇಟ್ಕೋಬೇಕು. ನೋಡಿ, ಈ ರೀತಿ ಕಟಿಂಗನ್ನು ನೀರ್ಸೋಣೆ ಮತ್ತು ಬೆಗೋನಿಯಾ ಈ ಗಿಡಗಳನ್ನೆಲ್ಲ ಈಗ ಕಟಿಂಗನ್ನು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಟಿಂಗ್ ಗ್ರೋ ಆಗುತ್ತೆ. ಇನ್ಮೇಲೆ ಇವೆಲ್ಲ ಕಟಿಂಗನ್ನು ನಾವು ಹಾಕಿ ಗ್ರೋ ಮಾಡ್ಕೋಬೋದು. ನೀರ್ಸೋಣೆ ಕಟಿಂಗಂತೂ ಮಳೆಗಾಲದಲ್ಲಿ ತುಂಬಾ ಚೆನ್ನಾಗಿ ಬೆಳೆಸ್ಕೋಬೋದು. ನೀರಲ್ಲಿ ಹಾಕಿಟ್ಟರೂ ಸಹ ಚೆನ್ನಾಗಿ ಬೇರು ಬರುತ್ತೆ. ಇದನ್ನೆಲ್ಲ ಈ ಕಟಿಂಗನ್ನೆಲ್ಲ ಹಾಕ್ಕೊಳ್ಳಿಕ್ಕೆ ಇದು ಬೆಸ್ಟ್ ಟೈಮ್ ಅಂತಲೇ ಹೇಳ್ಬೋದು. ನೋಡಿ, ನಿತ್ಯ ಪುಷ್ಪ ಗಿಡನ ನಾವು ಬೀಜದಿಂದ ಬೆಳೆಸ್ಬೋದು. ಒಬ್ಬರು ಕೇಳಿದರು ಅದು ಏನೇನು ಮಾಡಬೇಕು ಅಂತ. ನೋಡಿ, ಈ ರೀತಿ ಪಿಂಚಿಂಗ್ ಮಾಡ್ತಾ ಬಂದರೆ ತುಂಬ ಅಗಲವಾಗಿ ಬೆಳೆಯುತ್ತೆ. ಇದೊಂದು ಟಿಪ್ಸನ್ನು ಹೇಳ್ತೀನಿ. ಆಮೇಲೆ ಮುಂದಿನ ಸೀಸನ್ಗೆ ಇದು ಚಳಿಗಾಲದಲ್ಲಿ ವಿಂಟರ್ಸಿಂದ ಹೂವಾಗಲಿಕ್ಕೆ ಶುರುವಾದರೆ ಆಮೇಲೆ ಬೇಸಿಗೆಗಾಲದಲ್ಲಿ ತುಂಬ ಚೆನ್ನಾಗಿ ಹೂವಾಗುತ್ತೆ. ಈಗ ಇದು ಸೀಸನ್ ಅಲ್ಲ, ಆಗದೇ ಹೋದರೂ ತುಂಬ ಕೆಲವು ವೆರೈಟಿಗಳನ್ನು ಇಟ್ಕೋಬೇಕು ಅಂತ ನಾನು ಈ ರೀತಿ ಸ್ಟೋರ್ ಮಾಡಿ ಇಟ್ಕೊಳ್ಳಿಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ನೋಡಬೇಕು, ಮಳೆ ಸ್ವಲ್ಪ ತಾಗಿದ್ರೂ ಹಾಳಾಗಿಬಿಡತ್ತೆ. ನೋಡಿ, ಒಂದು ಗಣ್ಣು ಅಥವಾ ಎರಡು ಗಣ್ಣನ್ನು ಬಿಟ್ಟು ಪಿಂಚಿಂಗ್ ಮಾಡ್ತಾ ಬಂದರೆ ನಿತ್ಯ ಪುಷ್ಪ ಗಿಡ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಪಿಂಚಿಂಗ್ ಅಂದರೆ ಕುಡಿನ ಕಟ್ ಮಾಡೋದು. ಈ ವಿಡಿಯೋದಲ್ಲಿ ಕೆಲವು ಮಾಹಿತಿನ ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ ಫ್ರೆಂಡ್ಸ್.